ಸುಲಿಯುವೆವು ಕೊಳಿ ಅಡಿಕೆಯ ಮೆಟಗತ್ತಿ ಮಣೆ ಮೇಲೆ, ಸುಲಿಯುವೆವು ಕೊಳಿ ಅಡಿಕೆಯ ಮೆಟಗತ್ತಿ ಮಣೆ ಮೇಲೆ. ಗೋಣಿಯ ಚೀಲವ ಹಾಸ್ಗಂಡು ಕುಂತ್ಗಂಡು, ಗೋಣಿಯ ಚೀಲವ ಹಾಸ್ಗಂಡು ಕುಂತ್ಗಂಡು ಸುಲಿಯುವೆವು ಕೊಳಿ ಅಡಿಕೆಯ, ಸುಲಿಯುವೆವು ಕೊಳಿ ಅಡಿಕೆಯ ಮೆಟಗತ್ತಿ ಮಣೆ ಮೇಲೆ. ಅಡಿಕೆಯ ಹೆಕ್ಕಲಿಕೆ ಆಳ್ಗೀಳಿಗ್ ಹೇಳ್ಕಂಡ್ರೆ, ಅಡಿಕೆಯ ಹೆಕ್ಕಲಿಕೆ ಆಳ್ಗೀಳಿಗ್ ಹೇಳ್ಕಂಡ್ರೆ, ಆಳ್ಲೆಕ್ಕ ಎಲ್ಲ ಮೈ ಮ್ಯಾಲೆ ಎನ್ನುತ್ತ, ಆಳ್ಲೆಕ್ಕ ಎಲ್ಲ ಮೈ ಮ್ಯಾಲೆ ಎನ್ನುತ್ತ ಸುಲಿಯುವೆವು ಕೊಳಿ ಅಡಿಕೆಯ, ಸುಲಿಯುವೆವು ಕೊಳಿ ಅಡಿಕೆಯ ಮೆಟಗತ್ತಿ ಮಣೆ ಮೇಲೆ. ಟಿ ಎಸ್ ಎಸ್ ಮಾರ್ಕೆಟಿಗೆ ಹೊತ್ಗಂಡೋಗ್ ಹಾಕಿದರೆ, ಟಿ ಎಸ್ ಎಸ್ ಮಾರ್ಕೆಟಿಗೆ ಹೊತ್ಗಂಡೋಗ್ ಹಾಕಿದರೆ, ಪೆಟ್ರೋಲ ಖರ್ಚಿಗೂ ಆಗ್ತಿಲ್ಲ ಎನ್ನುತ್ತ, ಪೆಟ್ರೋಲ ಖರ್ಚಿಗೂ ಆಗ್ತಿಲ್ಲ ಎನ್ನುತ್ತ ಸುಲಿಯುವೆವು ಕೊಳಿ ಅಡಿಕೆಯ, ಸುಲಿಯುವೆವು ಕೊಳಿ ಅಡಿಕೆಯ ಮೆಟಗತ್ತಿ ಮಣೆ ಮ್ಯಾಲೆ, ಸುಲಿಯುವೆವು ಕೊಳಿ ಅಡಿಕೆಯ ಮೆಟಗತ್ತಿ ಮಣೆ ಮ್ಯಾಲೆ. ತ್ವಾಟವ ನೋಡಿದರೆ ತಲೆ ಪೂರ ಕೆಟ್ಟೋಗ್ತು, ತ್ವಾಟವ ನೋಡಿದರೆ ತಲೆ ಪೂರ ಕೆಟ್ಟೋಗ್ತು. ಈ ವರ್ಷ ಕೊನೆ ಕೊಯ್ಸ ಖರ್ಚಿಲ್ಲ ಎನ್ನುತ್ತ, ಈ ವರ್ಷ ಕೊನೆ ಕೊಯ್ಯ ಖರ್ಚಿಲ್ಲ ಎನ್ನುತ್ತ ಸುಲಿಯುವೆವು ಕೊಳಿ ಅಡಿಕೆಯ, ಸುಲಿಯುವೆವು ಕೊಳಿ ಅಡಿಕೆಯ ಮೆಟಗತ್ತಿ ಮಣೆ ಮ್ಯಾಲೆ. ಗೋಣಿಯ ಚೀಲವ ಹಾಸ್ಗಂಡು ಕುಂತ್ಗಂಡು, ಗೋಣಿಯ ಚೀಲವ ಹಾಸ್ಗಂಡು ಕುಂತ್ಗಂಡು ಸುಲಿಯೋಣ ಕೊಳಿ ಅಡಿಕೆಯ.